Welcome to Wishful Aduge Mane. ನೋಡಿ, ಇವತ್ತು ಬದನೆಕಾಯಿಂದ ಒಂದು ಸೂಪರಾಗಿರೋ ಹೆಲ್ದಿಯಾಗಿರೋ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬದನೆಕಾಯಿನ ಚೆನ್ನಾಗಿ ತೊಳ್ಕೊಂಬರೋಣ. ನೋಡಿ, ಬದನೆಕಾಯಿ ಚೆನ್ನಾಗಿ ತೊಳೆದ್ಮೇಲೆ ಈ ಥರ ತೊಟ್ಟನ್ನು ತಕ್ಕೋಬೇಕು. ಮಧ್ಯಭಾಗಕ್ಕೆ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲವುದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಣ. ಅದು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಬದನೆಕಾಯಿನ ಹಾಕೋಣ. ನಿಮ್ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನ ನೋಡಿ ಬದನೆಕಾಯಿನ ಹಾಕೋಬೇಕು. ಹಾಗೆಯೇ ಟೊಮೊಟೊನ ಕೂಡ ಅದೇ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಇಟ್ಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಕಟ್ ಮಾಡಿರೋ ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಲಿಡ್ ಕ್ಲೋಸ್ ಮಾಡಿದ ಮೇಲೆ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು. ನಮ್ಗಲ್ಲಿ ಬದನೆಕಾಯಿ ಬೇಯೋಷ್ಟರೊಳಗೆ ಒಂದು ಬೌಲ್ನ ತಗೊಂಡು ಇಲ್ಲಿ ನಾನು ಒಂದು ಬೌಲ್ ಆಗೋಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ, ಈ ಥರ ಉಪ್ಪಿನ ಜೊತೆ ಬೆರೆತ ಮೇಲೆ ಇವಾಗ ನಾವು ಇದಕ್ಕೆ ಬಿಸಿ ನೀರನ್ನು ಹಾಕ್ಕೊಬೇಕು. ಚೆನ್ನಾಗಿ ಕುದೀತಾ ಇರೋ ಬಿಸಿ ನೀರನ್ನು ಹಾಕ್ಕೊಬೇಕು. ಬಿಸಿ ಇರೋದ್ರಿಂದ ಸ್ಪೂನ್ ಸಹಾಯದಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿಗಳನ್ನ ನೋಡ್ಬೋದು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಬೇಕು. ದಿಢೀರಂತ ಕೂಡ ಮಾಡ್ಕೊಬೋದು. ನಮಗೆ ಬದನೆಕಾಯಿ ಬೇಯೋ ಅಷ್ಟರೊಳಗೆ ಈ ಹಿಟ್ಟು ಕೂಡ ರೆಡಿಯಾಗತ್ತೆ. ಈಗ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಇದಕ್ಕೆ ಬಿಸಿ ನೀರನ್ನೇ ಹಾಕ್ಕೊಬೇಕು. ನಾವು ರಾಗಿ ಹಿಟ್ಟು ಹಾಕಿರೋದ್ರಿಂದ ಜಿಗಿ ಕಡಿಮೆ ಇರೋದ್ರಿಂದ ಬಿಸಿ ನೀರನ್ನು ಹಾಕಿ ಕಲಿಸ್ಕೊಬೇಕು. ನೋಡಿ, ಒಂದ್ಸರಿ ಕಲಸಾದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಗಾದರೆ ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ರಾಗಿ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಚೆನ್ನಾಗಿ ನಾದ್ಕೊಂಬರೋಣ. ನೋಡಿ, ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು ನಾವು. ಈ ಥರ ನಾದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾರಾದರೂ ವಯಸ್ಸಾದವ್ರಿಗೆ ಮಾಡಿಕೊಡ್ಬೇಕು ಅಂದರೂ ಕೂಡ ಬರೀ ರಾಗಿನೇ ಹಾಕಿದ್ರು ಕೂಡ ತಿನ್ನಲ್ಲ. ಹಾಗಾಗಿ ಗೋಧಿ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಟಾಗ ಟೇಸ್ಟು ಚೆನ್ನಾಗಿರುತ್ತೆ, ಜಾಸ್ತಿ ಕೂಡ ತಿಂತಾರೆ. ಎಲ್ಲ ಎಷ್ಟು ಚೆನ್ನಾಗಿ ಕೂಡ್ಕೊಳ್ತದೆ ನೋಡಿ.
ನಾವೆಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾದಾದ್ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ 3 ನಿಮಿಷ ಆಗಿದೆ. 3ರಿಂದ 5 ನಿಮಿಷ ಸಾಕಾಗತ್ತೆ. ನೋಡಿ, ಸಿಪ್ಪೆ ಎಲ್ಲ ಬಿಟ್ಟು ಬೆಂದಿದೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ನೋಡಿ, ಇವಾಗ ಬದನೆಕಾಯಿನ ತಕ್ಕೊಳ್ಳೋಣ. ತೆಗೆದು ಒಂದು ಬೌಲ್ ಒಳಗಡೆ ಈ ಥರ ಹಾಕ್ಕೋಬೇಕು. ನೋಡಿ, ಎಲ್ಲದನ್ನು ಅದೇ ಥರ ತಕ್ಕೊಳ್ತಾ ಇದ್ದೀನಿ. ಟೊಮೊಟೊನು ಕೂಡ ಅದೇ ಥರ ತಕ್ಕೋಬೇಕು. ನೋಡಿ, ಇದೆಲ್ಲನೂ ತಕ್ಕೊಂಡಿದ್ದೀನಲ್ಲ. ಇವಾಗ ನೋಡಿ, ಟೊಮೊಟೊ ಹಣ್ಣು ಸಿಪ್ಪೆನ ತಕ್ಕೊಳ್ಳೋಣ. ಬಿಸಿ ಇರೋದ್ರಿಂದ ಹೀಗೆ ತಕ್ಕೊಳ್ತಾ ಇದ್ದೀನಿ. ಎಷ್ಟು ನೀಟಾಗಿ ಬಿಡಿಸ್ಕೋಬೋದು ನೋಡಿ. ನೋಡಿ, ಈ ಥರ ನೀಟಾಗಿ ಸಿಪ್ಪೆನ ತಕ್ಕೊಂಬರ್ಬೇಕು. ನಾವು ಟೊಮೊಟೊದು ಯಾವ ಥರ ತಕ್ಕೊಂಡ್ವೋ ಅದೇ ಥರ ಬದನೆಕಾಯಿ ಸಿಪ್ಪೆನೂ ತಕ್ಕೊಳ್ಳೋಣ. ತುಂಬ ನೀಟಾಗಿ ಬರುತ್ತೆ. ನಿಮಗೆ ಸ್ಪೂನಲ್ಲಿ ಬರಲಿಲ್ಲ ಅಂದರೆ ಕೈಯಲ್ಲಂತೂ ತುಂಬ ನೀಟಾಗಿ ಬರುತ್ತೆ. ನೋಡಿ, ತೊಟ್ಟು ಸಮೇತ ತಕ್ಕೊಳ್ತಾ ಇದ್ದೀನಿ ನಾನು. ಎಲ್ಲದನ್ನು ಅದೇ ಥರ ತಕ್ಕೊಬರೋಣ. ನೋಡಿ, ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ಮ್ಯಾಶ್ ಮಾಡೋಕ್ಕಾಗಿಲ್ಲ ಅಂದರೆ ಮಿಕ್ಸಿಗೆ ಕೂಡ ಹಾಕೋಬೋದು. ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆಯೇ ಖಾರಕ್ಕನುಗುಣವಾಗಿ ಒಂದು 3/4 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡ ನಂತರ ನಾವೀಗ ಇದನ್ನು ನೋಡಿ, ಬಾಣಲಿನಲ್ಲಿ ಬದನೆಕಾಯಿ ಫ್ರೈ ಮಾಡ್ಕೊಂಡ್ವಲ್ಲ, ಅದೇ ಬಾಣಲಿ ಸ್ವಲ್ಪ ಎಣ್ಣೆ ಉಳಿದಿತ್ತಲ್ಲ, ಅಷ್ಟೇ ಎಣ್ಣೆ ಸಾಕಾಗತ್ತೆ. ಅದಕ್ಕೇನೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ನೋಡಿ, ಸಾಸಿವೆ ಸ್ವಲ್ಪ ಸಿಡಿದ್ಮೇಲೆ ನಾವು ಬದನೆಕಾಯಿನ ಸ್ಮ್ಯಾಶ್ ಮಾಡ್ಕೊಬಂದಲ್ಲ, ಅದನ್ನು ಇದರೊಳಗಡೆ ಹಾಕೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಖಾರದ ಪುಡಿ ಎಲ್ಲ ಹಾಕಿದೀವಲ್ಲ, ಮಸಾಲೆ ಹಿಡಿಬೇಕು. ಬದನೆಕಾಯಿ ಆಲ್ರೆಡಿ ಬೆಂದಿದೆ, ಟೊಮೊಟೊ ಕೂಡ ಬೆಂದಿದೆ, ಹಸಿ ವಾಸನೆ ಕೂಡ ಹೋಗಿದೆ. ಇವಾಗ ಖಾರದ ಪುಡಿ ಹಾಕಿದ್ವಲ್ಲ, ಅದಕ್ಕೆ ಒಂದು 5 ನಿಮಿಷ ಒಗ್ಗರಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ನಾನು ಇವಾಗ ಸ್ವಲ್ಪ ಅದೇ ಪಾತ್ರೆಗೆ ಮಿಕ್ಸ್ ಮಾಡಿ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಬಿಸಿ ನೀರು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಕುದಿಸ್ಕೊಬೇಕು. ನೋಡಿ, ಇವಾಗ ಕುದಿಸ್ಕೊಂಬರೋಣ. ನೋಡಿ, ನೆನೆಯೋಕ್ಕಿಟ್ಟಿದ್ವ ರಾಗಿ ಹಿಟ್ಟು ಗೋಧಿ ಹಿಟ್ಟು ಕಲಸಿ ಅದನ್ನು ನೋಡೋಣ. ಒಂದು ಕಡೆ ಬದನೆಕಾಯಿದು ಕೂಡ ಬೇಯ್ತಾ ಇರತ್ತೆ, ಇನ್ನೊಂದು ಕಡೆ ಇದನ್ನು ಕೂಡ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ ಹಿಟ್ಟು, ತುಂಬ ಸಾಫ್ಟಾಗಿ ಬಂದಿದೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಎಣ್ಣೆನ ಸರುಕೊಂಡು ನಾದ್ಕೊಳ್ಳೋಣ ಈ ಥರ. ಇವಾಗ ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ತನಕ ಹಿಟ್ಟನ್ನು ತಗೋಬೋದು. ನಾನಿಲ್ಲಿ ಈ ಥರ ಒಂದು ಉಂಡೆ ಆಗೋ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ, ಮತ್ತೆ ನಾದ್ಕೋಬೇಕು. ನೋಡಿ, ಇವಾಗ ಈ ಹಿಟ್ಟನ್ನು ಒಂದು ಕವರ್ ತಗೊಂಡು ಆ ಕವರ್ಗೆ ಚೆನ್ನಾಗಿ ಎಣ್ಣೆನ ಸರ್ಕೊಳ್ತಾ ಇದ್ದೀನಿ. ನೀವು ಹಿಟ್ಟಲ್ಲಿ ಬೇಕಾದರೂ ತೊಟ್ಕೋಬೋದು. ನೋಡಿ, ಈ ಥರ ಎರಡೂ ಕೈಯಿಂದ, ಒಂದು ಕೈಯಿಂದ ತಿರುಗಿಸ್ತಾ ಒಂದು ಕೈಯಿಂದ ತಟ್ಕೋಬೋದು. ನಮಗೆ badanekai chutney ಆಗುವಷ್ಟರೊಳಗೆ ರೊಟ್ಟಿ ಕೂಡ ರೆಡಿ ಇರುತ್ತೆ. ನೋಡಿ, ತೆಳುವಾಗಿ ಬರುತ್ತೆ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನು ಮಾಡ್ಕೊಳ್ಬೋದು. ಮಕ್ಕಳಿಗಂದರೆ ಪುಟಾಣಿದು ಕೂಡ ಮಾಡ್ಕೊಬೋದು. ನೋಡಿ, ಇದು ರೆಡಿ ಇದೆ. ಇವಾಗ ಇದನ್ನು ನಾವು ತವಾ ಮೇಲೆ ಹಾಕೊಳ್ಳೋಕ್ಕೂ ಮುಂಚೆ ಚಟ್ನಿ ಏನಾಗಿದೆ ನೋಡೋಣ ಬನ್ನಿ. ನೋಡಿ, ಇವಾಗ ಚಟ್ನಿಲಿರೋ ನೀರೆಲ್ಲ ಹೋಗಿ ಚಟ್ನಿ ಕೂಡ badanekai bhartha ಅಂತ ಬೇಕಾದರೂ ಹೇಳ್ಬೋದು, ಬದನೆಕಾಯಿ tomato chutney ಅಂತ ಬೇಕಾದರೂ ಹೇಳ್ಬೋದು. ನೋಡಿ, ಅದು ಕೂಡ ರೆಡಿ ಇದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ತವಾ ಚೆನ್ನಾಗಿ ಕಾದಿದೆಯಲ್ಲ, ಒಂದು ಸ್ವಲ್ಪ ಎಣ್ಣೆನ ಸರ್ಕೊಳ್ತಿದ್ದೀನಿ, ಜಾಸ್ತಿ ಎಣ್ಣೆ ಹಾಕ್ತಾ ಇಲ್ಲ. ಇವಾಗ ನಾವು ಮಾಡ್ಕೊಂಡಿರೋ ಗೋಧಿ ರಾಗಿ ರೊಟ್ಟಿ ನೋಡಿ ಹಾಕ್ಕೊಳ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಒಂದು ಸೈಡ್ ಬೆಂದಿದೆ, ಸ್ವಲ್ಪ ಎಣ್ಣೆನ ಹಾಕೋಣ. ನೋಡಿ, ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಬೇಕು. ಪ್ರೆಸ್ ಮಾಡಿ ಬೇಯಿಸ್ಕೊಂಡಾಗ ಚೆನ್ನಾಗಿ ಬೇಯುತ್ತೆ. ನಾವು ರಾಗಿ ಹಾಕಿರ್ತೀವಲ್ಲ, ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ಎರಡೂ ಸೈಡು ನೀಟಾಗಿ ಬೆಂದಿದೆ. ಇವಾಗ badanekai bhartha ಜೊತೆ ಹೇಗೆ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಪ್ಲೇಟು ರೆಡಿ ಇದೆ. ಬಿಸಿ ಬಿಸಿ ರಾಗಿ ಗೋಧಿ ರೊಟ್ಟಿ ಕೂಡ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ನಾವು ಮಾಡ್ಕೊಂಡಿರೋ ಬದನೆಕಾಯಿ tomato bharta ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ. ಮೊದಲೆಲ್ಲ ಸುಟ್ಟು ಮಾಡ್ತಾಯಿದ್ವಿ, ಇವಾಗ ತವಾ ಮೇಲೆ ಮಾಡಿದ್ದೀವಿ. ಇದಕ್ಕೆ ಬೇಕಾದರೆ ನೀವು ಒಂದು ಸ್ಪೂನು ಎಣ್ಣೆ ಕೂಡ ಹಾಕೋಬೋದು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಕಲರು ಕೂಡ ಸೂಪರಾಗಿ ಬಂದಿದೆ. ಇವಾಗ ನೋಡಿ ರೊಟ್ಟಿ ಜೊತೆಗೆ ತೋರಿಸ್ತೀನಿ. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಲಂಚ್ ಬಾಕ್ಸಿಗೆ ಕೂಡ ಹಾಕ್ಕೊಡ್ಬೋದು, ಅಷ್ಟು ಸಾಫ್ಟಾಗಿ ಬಂದಿದೆ.
ಟೇಸ್ಟ್ ಅಂತೂ ಸೂಪರಾಗಿದೆ. ಖಂಡಿತವಾಗ್ಲೂ ನೀವು ಇದೊಂದು ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.